ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೂಲಾಧಾರ ಚಕ್ರ ಜಾಗೃತಿಯಾಗಿದ್ದರೆ ಮನುಷ್ಯನ ದೇಹದಲ್ಲಿ ನೋವಾಗ್ತಕ್ಕಂಥದ್ದು, ರೋಗ ರುಜಿನಿಗಳು ಬರ್ತಕ್ಕಂಥದ್ದು ಯಾವ ಕಾರಣಕ್ಕೆ ಎಂಬುದು ಗೊತ್ತಾಗೋದಿಲ್ವಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಅಂದರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅನ್ನೋರ್ಗೆ ಅವರ ದೇಹದ ಆರೋಗ್ಯದ ಸಮಸ್ಯೆಗಳು ಯಾವ ಕಾರಣದಿಂದ ಆಗ್ತಾ ಇದೆ ಎಂಬತಕ್ಕಂಥದ್ದು ತಿಳಿಯುವುದಿಲ್ಲವೇ? ಅದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. 3,500ಕ್ಕೂ ಮಿಗಿಲಾಗಿ ಈ ಒಂದು ಚಾನಲ್ನಲ್ಲಿ ವಿಡಿಯೋಗಳು ಲಭ್ಯ ಇದ್ದಾವೆ. ಆಸಕ್ತರು ಆಧ್ಯಾತ್ಮಿಕ ಪ್ರಗತಿಯನ್ನು ಬಯಸುವವರು ವೀಕ್ಷಿಸಬಹುದು. ಹಾಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ತಲೆಗೆ ಹಚ್ಚುವ ಆಯಿಲ್ಗೆ, ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಮತ್ತು ಯಂತ್ರ ರಚನೆಗೆ ಅನುಕೂಲಕ್ಕೆ ಮತ್ತು ಸಮಸ್ಯೆಗಳ ನಿವಾರಣೆಗೆ, ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಮತ್ತು ಧೂಪದ ಪೌಡರ್ ಇತ್ಯಾದಿಗೆ ಆರ್ಡ್ರ್ ಮಾಡಲಿಕ್ಕೆ 6364205078 ಈ ನಂಬರ್ಗೆ ಕರೆ ಮಾಡಿ ಆರ್ಡ್ರ್ ಮಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಎಂದರೇನು? ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ ಜೀವ ಭಗವಂತನೊಂದಿಗೆ ಕನೆಕ್ಟಿವಿಟಿಯಾಗಿ ತನ್ನನ್ನು, ತನ್ನ ಲೋಕದ ವ್ಯವಸ್ಥೆಯನ್ನು, ತನ್ನ ಲೋಕದಲ್ಲಿನ ಆಚರಣೆಯನ್ನು ತಿಳಿತಕ್ಕಂತಹ ಪ್ರಾರಂಭ ಸ್ಥಿತಿ. ಅದಕ್ಕೆ ಕುಂಡಲಿನಿ ಜಾಗೃತಿ ಅಂತ ನಾವು ಕರಿತೇವೆ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ರೂಪದಲ್ಲಿ ಜಗನ್ಮಾತೆ ಇರ್ತಾಳೆ. ಆ ಸಂದರ್ಭದಲ್ಲಿ ಆ ಒಂದು ಸುಷುಮ್ನ ನಾಡಿಯ ಶಕ್ತಿ ಮತ್ತು ಆ ಜೀವ, ಆ ಜೀವದ ವ್ಯಾಪ್ತಿ ಮತ್ತು ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ. ಇದರ ಒಂದು ಪ್ರಯಾಣ ಎಂಬತಕ್ಕಂಥದ್ದು ಏನಿದೆ ಅದು ಹಂತ ಹಂತವಾಗಿ ಬೆಳೆದಂತೆ ಬೆಳೆದಂತೆ ಮನುಷ್ಯನಿಗೆ ತನ್ನ ದೇಹದ ಮೇಲಿನ ಹಿಡಿತ, ತನ್ನ ದೇಹದಲ್ಲಿನ ಚಕ್ರಗಳಿನ ಮೇಲಿನ ಹಿಡಿತ ಅಥವಾ ಮನಸ್ಸಿನ ಮೇಲಿನ, ಬುದ್ಧಿಯ ಮೇಲಿನ, ಕಾರ್ಯದ ಮೇಲಿನ ಹಿಡಿತ ಸಾಧಿಸ್ತಾ ಹೋಗ್ತಾರೆ. ಅದರಿಂದಾಗಿ ಮೂಲಾಧಾರ ಚಕ್ರದ ಜಾಗೃತಿಯ ನಂತರದಲ್ಲಿ ಮೂಲಬಂಧವನ್ನು ಹಾಕಿಕೊಳ್ತಕ್ಕಂಥದ್ದು ಅಗತ್ಯ. ಈ ಮೂಲಬಂಧ ಎಂದರೇನು, ಅದರ ಒಂದು ರಕ್ಷಣೆ ಮತ್ತು ಕವಚದ ರೂಪದಲ್ಲಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಎಂಬುದರ ಬಗ್ಗೆ ಈಗಾಗಲೇ ಚಾನಲ್ನಲ್ಲಿ ವಿಡಿಯೋ ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ. ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಮನುಷ್ಯನಿಗೆ ರೋಗ ರುಜಿನಗಳು ಗೊತ್ತಾಗೋದಿಲ್ವಾ? ಈಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂದ ಮೇಲೆ ಆ ಮನುಷ್ಯನ ಅಡಿಯಿಂದ ಮುಡಿಯವರೆಗೂ ಕೂಡ ಒಂದು ಶುದ್ಧೀಕರಣ ಆಗಿದೆ ಅಂತ ಅರ್ಥ. ಅಂದರೆ ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಗುರಿನವರೆಗೂ ಕೂಡ ಶುದ್ಧೀಕರಣ ಆಗಿದೆ ಅಂತ ಹೇಳ್ತಾ ಅರ್ಥ.
ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಆಗ್ತಕ್ಕಂಥ ಅನುಭವಗಳು ಎಂಬತಕ್ಕಂಥದ್ರ ಬಗ್ಗೆ ಮೂಲಾಧಾರ ಚಕ್ರದಿಂದ ಸಹಸ್ರ ಚಕ್ರದವರೆಗೂ ಕೂಡ ವಿಡಿಯೋ ಮಾಡಿದ್ದೇನೆ, ವೀಕ್ಷಿಸಿ. ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಶ್ಚರ್ಯಕರ ಅದ್ಭುತ ಅನುಭವಗಳು ಎಂಬತಕ್ಕಂಥ ಟೈಟಲ್ನೊಂದಿಗೆ ಹತ್ತಾರು ವಿಡಿಯೋಗಳು ಕೂಡ ಇದೆ. ನಾಲ್ಕಾರು ವಿಡಿಯೋಗಳ ಜೊತೆಗೆ ಅನ್ಯ ರಿಲೇಟೆಡ್ ವಿಡಿಯೋಗಳು ಹತ್ತಾರು ವಿಡಿಯೋಗಳು ಕೂಡ ಇದೆ, ವೀಕ್ಷಿಸಿ. ಹಾಗಿದ್ದಂತಹ ಸಂದರ್ಭದಲ್ಲಿ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂದ ಮೇಲೆ ಆ ಮನುಷ್ಯ ಚಿನ್ನ ಬೇಯುವ ರೀತಿಯಾಗಿ ಈಗ ಗಣಿಯಿಂದ ತಂದಂಥ ಚಿನ್ನವನ್ನು ಶುದ್ಧೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಚಿನ್ನ ಬೇಯುತ್ತೆ, ಹೇಗೆ ಚಿನ್ನವನ್ನು ಕನಗಿಸಲಾಗುತ್ತೆ, ಅದೇ ರೀತಿಯಾಗಿ ಮನುಷ್ಯ ಕನಗುತ್ತಾನೆ. ಆ ಸಂದರ್ಭದಲ್ಲಿ ದೇಹದಲ್ಲಿ ಆಗ್ತಕ್ಕಂತಹ ಬಾಧೆಗಳಿಗೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಗುರುತಿಸೋದು ಕಷ್ಟ ಆಗತ್ತೆ. ಅದಕ್ಕೆ ಗುರುವಿನ ಬಲ ಮತ್ತು ದೈವದ ಬಲ ಮತ್ತು ಮಾರ್ಗದರ್ಶಕರು ಅವಶ್ಯವಾಗಿ ಬೇಕು ಅಂತ ನಾವು ಹೇಳ್ತೇವೆ. ಈ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಸಂದರ್ಭ ಅಥವಾ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಮನುಷ್ಯನಿಗೆ ಕಂಡುಬಂದರೆ ಅದನ್ನು ಪತ್ತೆ ಮಾಡಲಿಕ್ಕಾಗೋದಿಲ್ಲ. ಬದಲಿಗೆ ಬಾಧೆಗಳ ಕಾರಣದಿಂದ ಜೀವ ತನ್ನನ್ನು ತಾನು ನೋಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ವೈಫಲ್ಯತೆಯನ್ನು ಕಾಣ್ತಾ ಇರುತ್ತೆ. ಮಾನಸಿಕ ಮತ್ತು ಬುದ್ಧಿಯ ಸಹಾಯ ಮತ್ತು ಬೆಂಬಲ ಕೂಡ ಸಮಂಜಸವಾಗಿ ಇದ್ರೂ ಅಥವಾ ಇಲ್ಲದಿದ್ರೂ ಕೂಡ ಕಾರ್ಯವನ್ನು ಮಾಡೋದೇ ಇಲ್ಲ. ಆ ಸಂದರ್ಭದಲ್ಲಿ ಮನುಷ್ಯನ ಅಸ್ತವ್ಯಸ್ತ ಸ್ಥಿತಿ, ಆರೋಗ್ಯ ಸ್ಥಿತಿ, ಮಾನಸಿಕ ಸ್ಥಿತಿ, ಜೀವನದ ಕಾರ್ಯಗಳಲ್ಲಿ ಏರುಪೇರು ಆಗ್ತಕ್ಕಂಥದ್ದು 100ರಲ್ಲಿ 101% ನಿಶ್ಚಯ. ಆದರೆ ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಅಂತಹ ಸಂದರ್ಭದಲ್ಲಿ ಒಂದೊಂದು ಚಕ್ರಗಳು ಒಂದೊಂದು ಪರಿಣಾಮವನ್ನು ಉಂಟು ಮಾಡ್ತವೆ. ಆ ಸಂದರ್ಭದಲ್ಲಿ ಪರೀಕ್ಷೆ ಎಂಬತಕ್ಕಂಥದ್ದು ಕೂಡ ನಿರ್ಮಾಣ ಆಗುತ್ತೆ. ಇದರಲ್ಲಿ ಹಲವು ಜನರಿಗೆ ದೇಹದ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣ ಎಂಬತಕ್ಕಂಥದ್ದು ಗೊತ್ತಾದರೆ ಇನ್ನು ಕೆಲ ಜನರಿಗೆ ಆರೋಗ್ಯ ಸಮಸ್ಯೆಗಳು ಗೊತ್ತಾಗುವುದಿಲ್ಲ. ಇದಕ್ಕೆ ಕಾರಣ ಪೂರ್ವಜನ್ಮದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿದರೆ, ಬೀಜಾಕ್ಷರಿ ಮಂತ್ರವನ್ನು ಜಪ ಮಾಡಿದರೆ, ಆ ಚಕ್ರದ ಧ್ಯಾನವನ್ನು ಮಾಡಿದರೆ, ಅಥವಾ ಗುರುಗಳ ಬಲದಿಂದ ಆಶೀರ್ವಾದವನ್ನು ಪಡೆದಿದ್ರೆ, ಅಥವಾ ಶಕ್ತಿಪಾತ್ ಮೂಲಕ ಆ ಮೂರು ಚಕ್ರಗಳ ಜಾಗೃತಿಯನ್ನು ಮಾಡಿಕೊಂಡಿದ್ರೆ ಈ ಜನ್ಮದಲ್ಲಿ ಪ್ರಾರಂಭ ಆದೊಡೆ ದೇಹದಲ್ಲಿ ಆಗ್ತಕ್ಕಂತಹ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಗೊತ್ತಾಗುತ್ತೆ. ಮನುಷ್ಯನಿಗೆ 100ರಲ್ಲಿ 75 ಅಥವಾ 80% ಕೂಡ ಗೊತ್ತಾಗುತ್ತೆ. ಒಂದು ವೇಳೆ ಜೀವ ಇದೇ ಜನ್ಮದಲ್ಲಿ ಆ ಕಾರ್ಯವನ್ನು ಮಾಡ್ತಾ ಇದೆ ಅಥವಾ ಮೂಲಾಧಾರ ಚಕ್ರದಲ್ಲಿ ಕಾರ್ಯವನ್ನು ಮಾಡ್ತಾ ಆಯಸ್ಸು ಮುಗ್ದೋಗಿತ್ತು ಅಥವಾ ಯಾವುದೇ ಕಾರಣಕ್ಕೆ ವಿಫಲತೆ ಹೊಂದಿತ್ತು ಅಥವಾ ನಿಲ್ಲಿಸಲಾಗಿತ್ತು, ಈ ಕಾರಣದಿಂದ ಈ ಜನ್ಮದಲ್ಲಿ ಮುಂದುವರಿತಾ ಇದೆ ಅಂದರೆ ಆ ಸಂದರ್ಭದಲ್ಲಿ ದೇಹದಲ್ಲಿ ಉಂಟಾಗ್ತಕ್ಕಂಥ ಆರೋಗ್ಯಗಳ ಬಗ್ಗೆ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಗೊತ್ತಾಗೋದಿಲ್ಲ. ಹಾಗೆ ದೇಹದಲ್ಲಿ ಮಾನಸಿಕ ಸಮಸ್ಯೆಗಳಿದ್ರೂ ಕೂಡ ಆ ವಿಚಲತೆಗೆ ಸಂಬಂಧಪಟ್ಟಂತೆ ವಿಷಯಗಳ ದಾಳಿ ಆದಾಗಲೂ ಕೂಡ ಆ ಜೀವ ಸಮಂಜಸವಾಗಿ ಅರ್ಥೈಸಿಕೊಳ್ಳಲು ವಿಫಲವಾಗ್ತಾ ಇರುತ್ತೆ. ಈ ಕಾರಣದಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂದ ಮಾತ್ರಕ್ಕೆ ಮೂಲಾಧಾರ ಚಕ್ರ ಜಾಗೃತಿ ಆಗಿದ್ರೆ ಅವಶ್ಯವಾಗಿ, ಮೂಲಾಧಾರ ಚಕ್ರದ ಪೂರ್ಣ ಜಾಗೃತಿ ಆಗಿದ್ದರೆ ಅವಶ್ಯವಾಗಿ ಆ ಮನುಷ್ಯನ ದೇಹದಲ್ಲಿ ಆಗ್ತಕ್ಕಂತಹ ಅನಾರೋಗ್ಯ ಸಮಸ್ಯೆಗಳು ಅಥವಾ ಮಾನಸಿಕ ಇತರೆ ಸಮಸ್ಯೆಗಳು ಮನುಷ್ಯನಿಗೆ ಗೊತ್ತಾಗುತ್ತೆ. ಇಲ್ಲ ಮೂಲಾಧಾರ ಚಕ್ರದ ಜಾಗೃತಿಯೇ ಆಗಿಲ್ಲ, ಇನ್ನೂ ಕೂಡ ಆ ಜಾಗೃತಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳು ಅಥವಾ ಬೇರೆ ರೀತಿಯಾದಂತಹ ಅವಘಡಗಳು ಜೀವನದಲ್ಲಿ ನಡೀತಾ ಇದ್ರೆ, ಅಂದರೆ ಕರ್ಮಫಲಗಳು ಕೂಡ ನಡೀತಾ ಇರುತ್ತೆ. ಕುಟುಂಬದವರ ಸಾಂಗತ್ಯ ಇದ್ದರೆ, ಅಂದರೆ ಸಂಪರ್ಕ ಇದ್ದರೆ, ಕುಟುಂಬದವರಿಗೆ ಜೊತೆ ಇದ್ದರೆ ಅವರ ಕರ್ಮಫಲಗಳ ಘಟನೆಗಳು ಕೂಡ ನಡೀತಾ ಇರ್ತವೆ. ಅದರ ಕಾರಣದಿಂದ ಪರಿಣಾಮ ಕೂಡ ಆಗ್ತಾ ಇರುತ್ತೆ. ಇದೆಲ್ಲ ಅಂಶಗಳನ್ನು ಕೂಡ ಗಮನಿಸ್ತಕ್ಕಂಥದ್ದು ಬೇಕು. ಏಕೆಂದರೆ ಹಿಂದೆ ಒಂದು ವನಪ್ರಸ್ಥಾಶ್ರಮ ಅಂತ ಹೋದ ನಂತರದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋಗ್ತಾ ಇದ್ರು. ಅಥವಾ ಗುರು ಕ್ಷೇತ್ರಗಳು ಅಥವಾ ಗುರುಸ್ಥಾನ ಏನಿದೆ, ಗುರುಕುಲ ಏನಿದೆ ಅಲ್ಲಿಗೆ ಹೋದರೆ ಈ ರೀತಿಯಾಗಿ ಅಭ್ಯಾಸವನ್ನು ಮಾಡ್ತಾಯಿದ್ರು. ಅಥವಾ ಹಿಮಾಲಯ ಪರ್ವತ ಅಥವಾ ಬೆಟ್ಟಗ ಪ್ರದೇಶಗಳು ಅಥವಾ ಗುಹೆಗಳು ಇಂತಹ ಜಾಗಕ್ಕೆ ಹೋಗಿ ಕಾರ್ಯವನ್ನು ಮಾಡ್ತಾಯಿದ್ರು. ಏಕೆಂದರೆ ಆ ಒಂದು ಕುಟುಂಬಸ್ಥರ ಕರ್ಮ ಫಲಗಳು ಆ ಬಾಧೆಯನ್ನು ಕೊಡಬಾರ್ದು, ಆ ಗೊಂದಲದ ಸ್ಥಿತಿ ನಿರ್ಮಾಣ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ರೀತಿಯಾಗಿ ಮಾಡ್ತಾಯಿದ್ರು. ಆದರೆ ಈಗ ಯಾರು ಕುಟುಂಬದಲ್ಲೇ ಇದ್ದುಕೊಂಡು ಇಂಥ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಅದು ನಿಮ್ಮ ಆ ಜಾಗೃತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಬೇರೆಯವರ ಕಾರಣದಿಂದ ಒಂದು ಹಾನಿಕಾರಕ ಅಂಶಗಳು ದಾಳಿಯನ್ನು ಮಾಡಿ ನಿಮ್ಮ ಆಚರಣೆ ಅಂದರೆ ವೈಫಲ್ಯತೆಗೆ ಕಾರಣ ಆಗುತ್ತೆ. ಈ ಒಂದು ಮೂಲಾಧಾರ ಚಕ್ರ ಜಾಗೃತಿಯಲ್ಲಿ ವೈಫಲ್ಯತೆಗೆ ಕಾರಣ ಆಗಿರುತ್ತೆ. ಹಾಗಿದ್ದು ನಿಮ್ಮ ಜಾಗೃತಿ ಇದ್ದೂ ಕೂಡ ಅಂತಹ ಮೇಲ್ಪದರದ ರೀತಿಯಲ್ಲಿ ಅಂದರೆ ಬೇರೊಬ್ಬರ ಸಮಸ್ಯೆಗಳು ನಿಮ್ಮ ಮೇಲೆ ಹಾವಿಯಾದಾಗ, ದಾಳಿಯಾದಾಗ ಆಗ ಕೂಡ ತಿಳಿಯೋದಿಲ್ಲ. ಈ ರೀತಿಯಾಗಿ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಮನುಷ್ಯನಿಗೆ ಆಗ್ತಕ್ಕಂಥ ಅನುಭವಗಳ ಬಗ್ಗೆ ತಿಳಿಬೋದು, ದೇಹದ ಆರೋಗ್ಯದ ಬಗ್ಗೆ, ಮಾನಸಿಕ ಸಮಸ್ಯೆ ಇತ್ಯಾದಿ ಪ್ರಗತಿಯ ಬಗ್ಗೆ ಮತ್ತು ಪರೀಕ್ಷೆಗಳು ನಿರ್ಮಾಣ ಆದರೆ ಆ ಪರೀಕ್ಷೆ ಹೇಗಿದೆ, ಹೇಗೆ ಅದನ್ನು ಪಾಸ್ ಮಾಡ್ತಕ್ಕಂಥದ್ದು, ಅದರಲ್ಲಿ ಒಂದು ಉನ್ನತಿಯನ್ನು ಪಡಿತಕ್ಕಂಥದ್ದು ಹೇಗೆ, ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ದೇಹದ ಶುದ್ಧೀಕರಣ, ಬುದ್ಧಿಯ ಶುದ್ಧೀಕರಣ, ಮನಸ್ಸಿನ ಶುದ್ಧೀಕರಣ, ಈ ಎಲ್ಲ ಅಂಶಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇಂಥ ಘಟನೆಗಳು ಕೂಡ ನಡೀತಾವೆ. ಇದನ್ನು ಸಮಂಜಸವಾಗಿ ಶಾಂತ ರೀತಿಯಲ್ಲಿ ಮೌನ ಆಚರಣೆಯನ್ನು ಮಾಡುತ್ತಾ, ಭಗವಂತನ ಧ್ಯಾನವನ್ನು ಮಾಡುತ್ತಾ, ಮಂತ್ರ ಜಪಗಳನ್ನು ಮಾಡುತ್ತಾ ಯಾರು ಕಾರ್ಯವೈಖರಿಯನ್ನು ಮಾಡ್ತಾರೆ ಅವ್ರಿಗೆ ಅಷ್ಟೊಂದು ಬಾಧೆ ಆಗೋದಿಲ್ಲ. ಗುರುವಿನ ಮಾರ್ಗದರ್ಶನ, ದೈವದ ಮಾರ್ಗದರ್ಶನ ಅವಶ್ಯವಾಗಿ ಬೇಕಾಗುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿಗೂ ಮುಂಚೆ 5 ರೀತಿಯ ತಯಾರಿಗಳನ್ನು ಅವಶ್ಯವಾಗಿ ಮಾಡ್ಕೋಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೇನೆ. ಮತ್ತು ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ಳೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇನೆ. ಅವಶ್ಯವಾಗಿ ವೀಕ್ಷಿಸಿ, ಸಹಾಯಕವಾಗಲಿದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.